ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಎಡಗಣ್ಣು ಬಲಗಣ್ಣು, ಅಂದರೆ ಇದು ನಾರಿ ಎಡ ಬಲ ಪುರುಷ ಅಂತ ನೋಡಿದ್ವಿ. ನಾವು ಒಬ್ಬೊಬ್ರು ಹೇಳ್ತೀವಿ ಕಣ್ಣು ನೋಡ್ಕೊಳ್ಳುತ್ತೆ ಕಣ್ಣು ನೋಡ್ಕೊಳ್ಳುತ್ತೆ ಗುರುಗಳೇ, ಎಡಗಣ್ಣು ನೋಡ್ಕೊಳ್ತಾ ಇದ್ದೆ ಏನೋ ಅನಿಷ್ಟ ಬರ್ತದೆ ಅಂತ ನಾವು ಪುರುಷರು ಹೇಳ್ತದೆ. ಕೆಲವರು ಹೆಣ್ಮಕ್ಳು ಹೇಳಿದಾಗ ಯಾಕೋ ಬಲಗಣ್ಣು ನೋಡ್ತದೆ, ಏನೋ ಸಮಸ್ಯೆ. ಇದು ಅಫ್ಕೋರ್ಸ್ ಎಲ್ಲರಿಗೂ ಅನುಭವ ಆಗಿರುತ್ತೆ, ಗೊತ್ತಿರೋ ವಿಚಾರ. ಬಲ ಸೂರ್ಯನ ಆಡಳಿತ, ಎಡ ಚಂದ್ರನ ಆಡಳಿತ ಕಣ್ಣುಗಳಲ್ಲಿ. ಅತ್ಯಂತ ಸರಳವಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಸ್ವಲ್ಪ ಮಟ್ಟಿಗೆ ಅಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಒಂದು ರೇಷ್ಮೆ ವಸ್ತ್ರದಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ದಕ್ಷಿಣೆಯನ್ನು ಇಟ್ಟು ಕೊಡ್ತಕ್ಕಂಥದ್ದು ನಿಮ್ಮ ಮನಸ್ಸು ಮತ್ತು ಪರಿಸ್ಥಿತಿಯ ಹತೋಟಿಗೆ ಬರ್ತದೆ. ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಜೊತೆಗೆ ಹೆಣ್ಣು ಮಕ್ಕಳಿಗೆ ಎಡಗಣ್ಣು ನೋಡ್ಕೊಂಡ್ರೆ ಶುಭ ಅಂತಕ್ಕಂಥದ್ದು, ಶುಭ ಕಾರ್ಯಗಳು ಜರುಗ್ತವೆ ಅಂತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಬಲಗಣ್ಣು ನೋಡ್ಕೊಳ್ತು ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಸ್ವಲ್ಪ ಅಶುಭ ಆಗ್ತಕ್ಕಂಥದ್ದು ಇರ್ತದೆ. ಇದಕ್ಕೆ ಅತ್ಯಂತ ಸರಳ ನೋಡಿ, ಕೇವಲ ಹಸುಗಳಿಗೆ ನೀವು ಚಪಾತಿಯನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಬೆಲ್ಲವನ್ನಾದರೂ ಕೊಡಿ ಹಸುಗಳಿಗೆ. ಇದು ಅತ್ಯಂತ ಸರಳ ವಿಚಾರಗಳಲ್ಲಿ ಒಂದು. ಶಿವನ ಪ್ರಾರ್ಥನೆ, ಶಿವನ ಮಂದಿರವನ್ನು ಭೇಟಿ ಮಾಡಿ. ಮಸ್ಟ್ ಅಂಡ್ should ನಿಮಗೆ ಆ ಥರದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅವಘಡಗಳು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.